ಹಣ ಸಂಪಾದನೆ ಕಷ್ಟ ಅಲ್ಲ, ಕಾಪಾಡೋದು ಕಷ್ಟ. ಸ್ನೇಹಿತರೆ, ಅನೇಕ ಜನರು ಹಣವು ಕಠಿಣ ಪರಿಶ್ರಮದಿಂದ ಮಾತ್ರ ಬರುತ್ತದೆ ಎಂದು ನಂಬುತ್ತಾರೆ. ಆದರೆ ಸತ್ಯವೆಂದರೆ ಚಿಂತನಶೀಲವಾಗಿ ಮೌನವಾಗಿರಲು ತಿಳಿದಿರುವ ಜನರು ಮಾತ್ರ ಧನ್ಯರು. ಏಕೆಂದರೆ ಕೆಲವೊಮ್ಮೆ ನಿಮ್ಮ ಮಾತುಗಳು ನಿಮ್ಮ ಪ್ರಗತಿಯನ್ನು ತಡೆಯುತ್ತವೆ. ಇಂದು ನಾನು ನಿಮಗೆ ಅಂತಹ ನಾಲ್ಕು ವಿಷಯಗಳನ್ನು ಹೇಳಲಿದ್ದೇನೆ. ನೀವು ತಪ್ಪು ಜನರಿಗೆ ಬಹಿರಂಗಪಡಿಸಿದರೆ ನಿಮ್ಮ ಹಣ, ನಿಮ್ಮ ಯೋಜನೆ ಮತ್ತು ನಿಮ್ಮ ಪ್ರಗತಿ ಎಲ್ಲವೂ ನಿಲ್ಲಬಹುದು ಎಂದು ಅರ್ಥ ಮಾಡಿಕೊಳ್ಳಿ. ಅಂದಹಾಗೆ ನೀವು ಈಗ ಒಂದು ಕೆಲಸವನ್ನು ಮಾಡಬೇಕೆಂದು ನಾನು ಬಯಸುತ್ತೇನೆ. ಕೆಳಗಿನ ಕಾಮೆಂಟ್ನಲ್ಲಿ ಬರೆಯಿರಿ. ರಹಸ್ಯಗಳು ಶಕ್ತಿಯನ್ನು ಹೊಂದಿವೆ. ಆದ್ದರಿಂದ ಜೀವನದಲ್ಲಿ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಮಾತ್ರ ಇಟ್ಟುಕೊಳ್ಳಬೇಕು ಎಂಬುದನ್ನು ನೀವು ನೆನಪಿಸಿಕೊಳ್ಳುತ್ತೀರಿ. ಮೊದಲನೆಯದು, ನಿಮ್ಮ ನಿಜವಾದ ಆದಾಯ. ನೀವು ತಿಂಗಳಲ್ಲಿ ಎಷ್ಟು ಹಣ ಗಳಿಸುತ್ತೀರಿ ಎಂದು ಯಾರಿಗೂ ಹೇಳಬೇಡಿ. ಏಕೆಂದರೆ ಜನರು ನಿಮ್ಮ ಆದಾಯವನ್ನು ತಿಳಿದ ತಕ್ಷಣ ಎರಡು ರೀತಿಯ ಪ್ರತಿಕ್ರಿಯೆಗಳು ಬರುತ್ತವೆ. ಕೆಲವರು ಅಸೂಯೆ ಪಡುತ್ತಾರೆ, ಮತ್ತೆ ಕೆಲವರು ನಿಮ್ಮ ಲಾಭವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಸ್ನೇಹಿತರು ಸಾಲ ಕೇಳುತ್ತಾರೆ, ಸಂಬಂಧಿಕರು ತನಿಖೆ ಮಾಡುತ್ತಾರೆ ಮತ್ತು ಕಚೇರಿ ಸಹೋದ್ಯೋಗಿಗಳು ಹೋಲಿಕೆ ಮಾಡುತ್ತಾರೆ. ಆದ್ದರಿಂದ ನಿಮ್ಮ ಆದಾಯದ ಸತ್ಯವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಸೀಮಿತಗೊಳಿಸಿ. ಎರಡನೇದಾಗಿ, ನಿಮ್ಮ ಬಳಿ ಯಾವ ಉಳಿತಾಯ ಮತ್ತು ಹೂಡಿಕೆ ಖಾತೆಯಲ್ಲಿ ಎಷ್ಟು ಹಣವಿದೆ, ನೀವು ಯಾವ ನಿಧಿಯಲ್ಲಿ ಹೂಡಿಕೆ ಮಾಡಿದ್ದೀರಿ, ನೀವು ಎಲ್ಲಿ ಆಸ್ತಿಯನ್ನು ಖರೀದಿಸಿದ್ದೀರಿ, ಈ ಎಲ್ಲ ವಿವರಗಳನ್ನು ಸಾರ್ವಜನಿಕಗೊಳಿಸುವ ತಪ್ಪನ್ನು ಮಾಡಬೇಡಿ. ನೆನಪಿಡಿ, ಎ ಟಿ ಎಂ ಪಿನ್ಗಳನ್ನು ಯಾರು ಹಂಚಿಕೊಳ್ಳುವುದಿಲ್ಲ ಎಂಬಂತೆ ಉಳಿತಾಯ ಮತ್ತು ಹೂಡಿಕೆಗಳು ಸಹ ಖಾಸಗಿಯಾಗಿರಬೇಕು. ಹಣವು ಸದ್ದಿಲ್ಲದೆ ಕೆಲಸ ಮಾಡಿದಾಗ ಬೆಳೆಯುತ್ತದೆ, ಶಬ್ದ ಮಾಡುವುದರಿಂದ ಅಲ್ಲ. ಹಣ ಸದ್ದಿಲ್ಲದೆ ಬೆಳೆಯುತ್ತದೆ ಎಂದು ನೀವು ನಂಬಿದರೆ ದಯವಿಟ್ಟು ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಮೂರನೇದಾಗಿ, ನಿಮ್ಮ ನಷ್ಟಗಳು ಮತ್ತು ವೈಫಲ್ಯಗಳು. ಪ್ರತಿಯೊಂದು ವೈಫಲ್ಯವು ಎಲ್ಲರೊಂದಿಗೆ ಹಂಚಿಕೊಳ್ಳಬೇಕಾದ ವಿಷಯವಲ್ಲ. ಏಕೆಂದರೆ ಅನೇಕ ಜನರು ನಿಮ್ಮ ಕಥೆಯನ್ನು ಗೇಲಿ ಮಾಡುತ್ತಾರೆ ಅಥವಾ ಅದನ್ನು ನಿಮ್ಮ ವಿರುದ್ಧ ಬಳಸುತ್ತಾರೆ. ಅದರಿಂದ ಕಲಿಯುವ ಬದಲು ನಿಮ್ಮ ನಷ್ಟಗಳು ನಿಮಗೆ ಪಾಠ, ಇತರರಿಗೆ ಮನರಂಜನೆ ಅಲ್ಲ. ಆದ್ದರಿಂದ ಇವುಗಳನ್ನು ನಿಮ್ಮೊಳಗೆ ಇಟ್ಟುಕೊಂಡು ಅವುಗಳಿಂದ ಕಲಿಯಿರಿ ಮತ್ತು ಮುಂದುವರಿಯಿರಿ. ನಾಲ್ಕನೇದಾಗಿ, ನಿಮ್ಮ ಮುಂದೆ ಇರುವ ದೊಡ್ಡ ಯೋಜನೆಗಳು, ಹೊಸ ವ್ಯವಹಾರ ಕಲ್ಪನೆ, ದೊಡ್ಡ ಆಸ್ತಿ ಅಥವಾ ಮುಂದಿನ ಹೂಡಿಕೆ ಫಲಿತಾಂಶಗಳು ಬಂದಾಗ ಮಾತ್ರ ಅದನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ಜನರು ಕನಸುಗಳನ್ನು ನೋಡಿ ನಗಬಹುದು, ಆದರೆ ಫಲಿತಾಂಶಗಳನ್ನು ಎಂದಿಗೂ ನೋಡುವುದಿಲ್ಲ. ಜನರು ನಿಮ್ಮ ಯೋಜನೆಗಳ ಮೇಲೆ ನಕಾರಾತ್ಮಕತೆಯನ್ನು ಹರಡುತ್ತಾರೆ, ಆದರೆ ನಿಮ್ಮ ಫಲಿತಾಂಶಗಳನ್ನು ಮುಚ್ಚುತ್ತಾರೆ. ಹೆಚ್ಚುವರಿ ಅಂಶ, ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಎಲ್ಲರೊಂದಿಗೆ ಎಂದಿಗೂ ಹಂಚಿಕೊಳ್ಳಬೇಡಿ. ಏಕೆಂದರೆ ಅನೇಕ ಜನರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಅಲ್ಲ, ಆದರೆ ನಿಮ್ಮ ದೌರ್ಬಲ್ಯವನ್ನು ನೋಡಿ ಸಂತೋಷ ಪಡಲು ನಿಮ್ಮ ಮಾತನ್ನು ಕೇಳುತ್ತಾರೆ. ಸಮಸ್ಯೆಗಳನ್ನು ನಿಮ್ಮ ದಿನಚರಿ ಮತ್ತು ಮನಸ್ಸಿನಲ್ಲಿ ಇರಿಸಿ ಮತ್ತು ಪರಿಹಾರಗಳನ್ನು ಹುಡುಕುವತ್ತ ಗಮನ ಹರಿಸಿ. ಸ್ನೇಹಿತರೆ, ನೀವು ನಿಜವಾಗಿಯೂ ಶ್ರೀಮಂತರಾಗಲು ಬಯಸಿದರೆ ನೆನಪಿಡಿ, ನಿಮ್ಮ ಆದಾಯ, ಉಳಿತಾಯ, ವೈಫಲ್ಯಗಳು ಮತ್ತು ಭವಿಷ್ಯದ ಯೋಜನೆಗಳನ್ನು ನಿಮಗಾಗಿ ಮಾತ್ರ ಇಟ್ಟುಕೊಳ್ಳಿ. ಪ್ರಯಾಣವನ್ನಲ್ಲ, ಫಲಿತಾಂಶಗಳನ್ನು ಮಾತ್ರ ಜಗತ್ತಿಗೆ ತೋರಿಸಿ. ಈಗ ನಾನು ನಿಮಗೆ ಒಂದು ಪ್ರಶ್ನೆ ಕೇಳಲು ಬಯಸುತ್ತೇನೆ. ಇವುಗಳಲ್ಲಿ ನೀವು ಮಾಡಿದ ತಪ್ಪುಗಳು ಯಾವುವು? ದಯವಿಟ್ಟು ಕಾಮೆಂಟ್ಗಳಲ್ಲಿ ಬರೆಯಿರಿ. ನಾನು ನಿಮ್ಮ ಉತ್ತರವನ್ನು ಓದಿ ಪ್ರತಿಕ್ರಿಯಿಸುತ್ತೇನೆ. ಮತ್ತು ಹೌದು, ಈ ವಿಡಿಯೋ ನಿಮಗೆ ಮೌಲ್ಯವನ್ನು ನೀಡುತ್ತಿದ್ದರೆ ಅದನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಅವರು ಈ ತಪ್ಪುಗಳನ್ನು ತಪ್ಪಿಸಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮೌನವಾಗಿ ಹಣವನ್ನು ಹೇಗೆ ಬೆಳೆಸುವುದು ಎಂದು ಹೇಳಲಿದ್ದೇನೆ. ಏಕೆಂದರೆ ನೆನಪಿನಲ್ಲಿಡಿ, ಮೌನವು ದೌರ್ಬಲ್ಯವಲ್ಲ, ಮೌನವು ಪ್ರಬಲವಾದ ಹಣದ ತಂತ್ರವಾಗಿದೆ.